ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಹಲಸಿನ ಹಣ್ಣಿಂದ ದೋಸೆ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಗ್ಲಾಸಷ್ಟು ನಾನು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿಯನ್ನು ತೊಗೊಬೋದು. ಮತ್ತು ಹಲಸಿನ ಹಣ್ಣು ತೊಗೊಂಡಿದ್ದೀನಿ, ಕೆಂಪು ಕಲರ್ದು, ಅಂದರೆ ಆರೆಂಜ್ ಕಲರ್ ಇರೋದು. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಈಗ ಒಂದು ಬಟ್ಲಿಗೆ ಅಕ್ಕಿ ಹಾಕ್ಕೊಂಡು ಇದನ್ನ ಚೆನ್ನಾಗಿ ತೊಳ್ಕೊಂಬಿಡೋಣ. ಅಕ್ಕಿ ಚೆನ್ನಾಗಿ ತೊಳೆದಾಯಿತು, ನೀರು ಹಾಕಿಡೋಣ. ಒಂದು 8 ಗಂಟೆ ಇದನ್ನ ಹಾಗೆ ನೆನೆಸಿಡೋಣ. ನೋಡಿ, ಚೆನ್ನಾಗೆ ನೆಂದಿದೆ. ಈಗ ಹಲಸಿನ ಹಣ್ಣನ್ನು ನಾವು ಒಂದು ಲೋಟ ಅಕ್ಕಿ ತೊಗೊಂಡಿದ್ವಿ. ಆ ಒಂದು ಲೋಟಕ್ಕೆ ಹಾಕಷ್ಟು ನಾವು ಹಲಸಿನ ಹಣ್ಣನ್ನ ಕಟ್ ಮಾಡಿ ಹಾಕ್ಕೊಂಬಿಡೋಣ ಸಣ್ಣ ಸಣ್ಣದಾಗೆ. ಈ ಥರ ಫುಲ್ ಕಟ್ ಮಾಡಿ ಇದು ಒಂದು ಲೋಟಕ್ಕೆ ಫುಲ್ ಹಾಕ್ಕೊಂಬಿಡೋಣ. ನೋಡಿ, ಒಂದು ಲೋಟ ಫುಲ್ಲಾಗಿದೆ. ಇದೊಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಸಿಹಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನಾವು ಇದು ಮಾಡ್ಕೊಳ್ಳೋಣ. ನಮಗೊಂದು ಅಂದಾಜು ಮೇಲೆ ಗೊತ್ತಾಗಬೇಕು ಸಿಹಿ ಎಷ್ಟು ಬೇಕಾಗ್ತೈತೆ ಅಂತೇಳಿ. ನೋಡಿ, ಇಷ್ಟು ಬೆಲ್ಲ ಸಾಕು ಅನ್ನಿಸ್ತೈತೆ. ನೋಡಿ, ಇಷ್ಟು ಸಾಕು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನೆನೆಸಿಟ್ಟಿರೋ ಅಕ್ಕಿ ಹಾಕ್ಕೊಂಬಿಡೋಣ. ಅಕ್ಕಿ ಜಾರ್ಗೆ ಹಾಕಾಯಿತು. ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊತೀನಿ. ಇಲ್ಲ ಕಾಳು ಮೆಣಸಿನ ಪುಡಿ ಇಲ್ಲಾಂದರೆ ಒಂದು 4-5 ಕಾಳು ಮೆಣಸು ಹಾಕ್ಕೊಬೋದು. ಏಲಕ್ಕಿ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊತೀನಿ. ಈಗ ಇದನ್ನ ರುಬ್ಕೊಂಬರೋಣ ನುಣ್ಣಕ್ಕೆ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು ಅರ್ಧ ಹಿಟ್ಟು ತೆಗ್ದಿಡೋಣ. ಈ ಅರ್ಧ ಹಿಟ್ಟಿಗೆ ಈ ಹಣ್ಣು ಹಾಕ್ಕೊಂಬಿಡ್ತೀನಿ, ಬೆಲ್ಲನೂ ಹಾಕ್ಕೊಂಬಿಡ್ತೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಂಡ್ರಿ. ಈಗ ತಿರ್ಗಾ ರುಬ್ಕೊಂಬರೋಣ. ಈಗ ನುಣ್ಣಗೆ ರುಬ್ಬಾಯಿತು. ತಿರ್ಗಾನು ಅದೇ ಹಿಟ್ಟು ಎತ್ತಿಟ್ಟಿರೋ ಹಿಟ್ಟು ಅದು ಹಾಕ್ಕೊಂಬಿಡ್ತೀನಿ. ಈಗ ತಿರ್ಗಾ ರುಬ್ಕೊಂಬರೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನುಣ್ಣಗೆ ರುಬ್ಬಿದ್ದೀನಿ ನೋಡಿ. ಇದಕ್ಕೆ ಅವಲಕ್ಕಿ ಹಾಕಿಲ್ಲ, ಏನೂ ಹಾಕೋದಿಲ್ಲ, ಸೋಡಾ ಹಾಕೋದಿಲ್ಲ, ಏನೂ ಹಾಕೋದಿಲ್ಲ. ಈಗ ಅಕ್ಕಿ ನೆನೆಸಿಟ್ಟಿದ್ವಲ್ಲ, ಅದೇ ಪಾತ್ರೆಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ನೀರು, ಅದು ತೊಳೆದಿರೋ ನೀರು ಹಾಕಿ ದೋಸೆ ಹದಕ್ಕೆ ನಾವು ಕಲಸೋಣ. ಟೇಸ್ಟಿಗೆ ಸ್ವಲ್ಪ ಒಂದು ಚುಟ್ಕೆ ಉಪ್ಪು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಳಗ್ಗೆ ತಿಂಡಿಗೆ ಮಾಡ್ಕೊಳ್ಲಿಕ್ಕೆ ಈಗ ಇದನ್ನ ಕ್ಲೋಸ್ ಮಾಡಿ ಹಾಗೆ ಇಡೋಣ. ನೋಡಿ, ಎಷ್ಟು ಚೆನ್ನಾಗಿ ಉಕ್ಕಿದೆ.
ತವ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿ ಮುಚ್ಕೊತಾ ಇದ್ದೀನಿ. ನೋಡಿ, ತೂತು ತೂತಿಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೈಡ್ಗೆ ಒಂದೊಂದು ಅರ್ಧ ಅರ್ಧ ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೋಕ್ಕೆ ಹೋಗಬೇಡಿ, ತುಪ್ಪ ಹಾಕಿ ತುಂಬ ಚೆನ್ನಾಗಿರ್ತೈತೆ. ಈಗ ತೆಗಿಯೋಣ, ತೆಗೆದು ಉಲ್ಟ ಹಾಕ್ಕೊಳ್ಳೋಣ. ಈಗ ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಅದೇ ಥರ ತಿರ್ಗಾ ಬಿಟ್ಕೊಳ್ಳೋಣ. ಜಾಸ್ತಿ ಅಗಲ ಬೇಕಂದರೆ ಮಾಡ್ಕೊಳ್ರಿ, ನಾನು ಜಾಸ್ತಿ ಅಗ್ಲಕ್ಕೆ ಮಾಡ್ತಿಲ್ಲ, ಸೆಟ್ ದೋಸೆ ಥರ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಹಲಸಿನ ದೋಸೆ ಯಾವ ರೀತಿ ಮಾಡೋದಂತ ಹೇಳಿ. ನಿಜವಾಗ್ಲೂ ಬೆಳಗ್ಗೆ ತಿನ್ನಲಿಕ್ಕೆ ತುಂಬ ಇಷ್ಟ, ಮಕ್ಳಿಗಂದರೆ ತುಂಬ ಇಷ್ಟ ಆಗ್ತೈತೆ. ಮಕ್ಕಳಿಗೆ ಟಿಫಿನ್ಗೂ ಕಟ್ಕೊಡ್ಬೋದು, ಅಷ್ಟು ಚೆನ್ನಾಗಿರ್ತೈತೆ. ನನಗಂದರೆ ಯಾವಾಗ ತಿನ್ನೋಣ ಅನ್ನಿಸ್ತೈತೆ. ಇದಕ್ಕೆ ತುಪ್ಪ ಬೆಳೆಸ್ರಿ, ತುಂಬ ಚೆನ್ನಾಗಿರ್ತೈತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ನಾನು ವೀಡಿಯೋ ನೋಡೋದಕ್ಕಾಗಿ. ಬಾಯ್.